ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮ್ಮೆಲ್ಲರಿಗೂ ಕ್ರೋಶನ ಯೂಸ್ ಮಾಡದೆ ಡೋರ್ ಮ್ಯಾಟ್ನ ಈಸಿಯಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಹಳೆಯ ಸ್ಯಾರಿ ಇಲ್ಲಾಂದರೆ ಹಳೆಯ ದುಪ್ಪಟ್ಟ ಯಾವುದಾದ್ರೂ ಸರಿ ಅದನ್ನು ತಗೊಂಡು ಹಾರಿಜಾಂಟಲಾಗಿ ಈ ರೀತಿ ಕಟ್ ಮಾಡ್ಕೋಬೇಕು, 1.5 ಇಂಚ್ ಅಳತೆಯಲ್ಲಿ. ನೆಕ್ಸ್ಟ್ ನಾವು ಅದು ಮೂರು ಬಟ್ಟೆನ ಸೇರಿಸಿ, ಅಂದರೆ ಮೂರು ಎಳೆನ ಸೇರಿಸಿ ನಾವು ಹೇಗೆ ಜಡೆ ಹಾಕ್ತೀವಿ ಆ ರೀತಿ ಜಡೆ ಹಾಕ್ಕೋಬೇಕು, ಟೈಟಾಗಿ ಹಾಕ್ಕೋಬೇಕು. ಈ ರೀತಿ ಎಲ್ಲನೂ ಜಡೆಯ ಥರ ಹೆಣೆದು ಇಟ್ಕೊಂಡಿದ್ದೀನಿ. ಇದು ಉದ್ದ ಲೆಂತ್ ಬರೋದ್ರಿಂದ ಎಕ್ಸ್ಟ್ರಾ ಪೀಸ್ ಏನಾದರೂ ಇದ್ದರೆ ಇದನ್ನು ಹೀಗೆ ಸೂಜಿ ದಾರದಿಂದ ಜಾಯಿನ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಇವಾಗ ಇದನ್ನು ಹೀಗೆ ರೌಂಡ್ ಶೇಪಲ್ಲಿ ಹಾಕಿ ರೌಂಡ್ ಮಾಡಿ ಇದನ್ನು ಸೂಜಿ ಮತ್ತು ದಾರಾನ ಯೂಸ್ ಮಾಡಿಕೊಂಡು ಇದನ್ನು ಟೈ ಮಾಡಬೇಕು. ಇದನ್ನು ನೀವು ಯಾವ ಶೇಪಲ್ಲಾದ್ರೂ ಮಾಡ್ಬೋದು, ಲೈಕ್ ರೆಕ್ಟ್ಯಾಂಗಲ್, ಓವೆಲ್, ಯಾವ ಥರ ಮಾಡಿದ್ರೂ ಇದೇ ಪ್ರೊಸೀಜರ್. ನೀವು ಒಂದೊಂದು ಸರ್ಕಲ್ ಮಾಡಿದಾಗ್ಲೂ ಅದನ್ನು ಸೂಜಿ ದಾರದಿಂದ ಟೈ ಮಾಡ್ತಾಯಿದ್ರೆ ನಿಮಗೆ ಅದು ಲೂಸ್ ಬರಲ್ಲ, ಹಾಗೆ ಗ್ಯಾಪ್ ಕೂಡ ಸಿಗಲ್ಲ ನಿಮಗೆ, ಕ್ಲೀನಾಗಿ ಬರುತ್ತೆ. ಇದೇ ರೀತಿ ಫಾಲೋ ಅಪ್ ಮಾಡಬೇಕು ಪೂರ್ತಿಯಾಗಿ, ಸೇಮ್ ಪ್ರೊಸೀಜರ್.
ಫೈನಲಿ ಇವಾಗ ತುಂಬ ಈಸಿಯಾಗಿ ಹಳೆ ಬಟ್ಟೆನ ಯೂಸ್ ಮಾಡಿಕೊಂಡು ಒಂದು ಬ್ಯೂಟಿಫುಲ್ ಆಗಿರುವಂಥ ಡೋರ್ ಮ್ಯಾಟ್ನ ರೆಡಿ ಮಾಡಿದ್ದೀವಿ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇದೇ ರೀತಿ ಕ್ರಿಯೇಟಿವ್ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you.